ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Kanya Rashi June 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು 3 ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ನಿಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಷಯವನ್ನು ನಾನು ತಿಳಿಸ್ಕೊಡ್ತೀನಿ. ನೀವು ನನ್ನ ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. 6/6/2025 ಬುಧ ಬೆಳಿಗ್ಗೆ 9:26 ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ. 6/6 ಸೇಮ್ ಡೇ 2025 ರಾತ್ರಿ 2:12 ಮಂಗಳ ಗ್ರಹ ಕಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. 15/6/2025 ಸೂರ್ಯ ಬೆಳಿಗ್ಗೆ 6:44 ಕಟಕ ರಾಶಿಯಿಂದ ಸಿಂಹ ರಾಶಿ ಅಲ್ಲ ವೃಷಭ ರಾಶಿಯಿಂದ ಸಿಂಹ ರಾಶಿಗೆ ಸೂರ್ಯನ ಸಂಚಾರ ಆಗುತ್ತೆ. ಮಂಗಳ ಗ್ರಹ ಮಖ ನಕ್ಷತ್ರದಲ್ಲಿ ಸಂಚಾರ, ಬುಧ ಮೃಗಶಿರಾ ನಕ್ಷತ್ರ ಮೂರನೇ ಪಾದದಲ್ಲಿ ಸಂಚಾರ. ಹಾಗಾದ್ರೆ ಕನ್ಯಾ ರಾಶಿ ಜಾತಕರ ಮೇಲೆ ಏನು ಪರಿಣಾಮ ಬೀರುತ್ತೆ ಅನ್ನುವಂಥ ವಿಷಯವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಸೂರ್ಯ ನಿಮ್ಮ ಜನ್ಮ ರಾಶಿಗೆ ದಶಮ ಭಾವದಲ್ಲಿ ಸಂಚಾರ. ನಿಮ್ಮ ಜನ್ಮ ರಾಶಿಯಾಧಿಪತಿ ಬುಧ ಕೂಡ ದಶಮ ಭಾವದಲ್ಲಿ ಸಂಚಾರ. ಅವಾಗ ಉದ್ಯೋಗ ಕ್ಷೇತ್ರದಲ್ಲಿ ಅನುಕೂಲ. ಗುರು ದಶಮದಲ್ಲಿ ನಿಮಗೆ ಗುರುಬಲ ಇಲ್ಲ, ಗುರುಬಲ ಹೋಯ್ತು ಅನ್ನೋದು ನಿಮ್ಗೆ ಗೊತ್ತಿದೆ. ಯಾರ್ಯಾರು ನನ್ನ ಚಾನೆಲ್ನ ಕಂಟಿನ್ಯೂಷನ್ ನೋಡ್ತಾ ಬರ್ತಾ ಇದ್ದೀರಿ. ಆದ್ರೂ ಕೂಡ ದಶಮ ಭಾವದಲ್ಲಿ ಸೂರ್ಯ ಮತ್ತು ಬುಧ ಸಂಚಾರ ಆಗ್ಬೇಕಾದ್ರೆ ಸರ್ಕಾರದ ಎಲ್ಲಾ ಕೆಲಸ ಕಾರ್ಯಗಳು ಕೂಡ ಈಡೇರುತ್ತೆ. ಆಮೇಲೆ ಯಾರ್ಯಾರು ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಗೆಲ್ಲರಿಗೂ ಕೂಡ ಅನುಕೂಲ ಆಗುತ್ತೆ. ಪ್ರಮೋಷನ್ ಸಿಗುವ ಸಾಧ್ಯತೆಗಳಿರುತ್ತೆ, ಧೈರ್ಯ ಹೆಚ್ಚಾಗತ್ತೆ, ಗೌರವಗಳು ಹೆಚ್ಚಾಗತ್ತೆ. ಯಾಕಂದ್ರೆ ಸೂರ್ಯ ನಿಮ್ಗೆ ವ್ಯಯಾಧಿಪತಿ. ಹಂಗಾರೆ ಕೆಲಸ ಕಳ್ಕೊಳ್ಳಲ್ವಾ ಗುರುಜಿ ಕನ್ಯಾ ರಾಶಿಯವರು? ಇಲ್ಲ. ಸೂರ್ಯ ಗೋಚಾರದಲ್ಲಿ ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಸ್ಥಾನಮಾನವನ್ನ ಕೊಟ್ಬಿಡ್ತಾನೆ. ವ್ಯಯಾಧಿಪತಿ ಆಗಿದ್ರು ಕೂಡ ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಸೂರ್ಯ ಅತ್ಯಂತ ಶುಭ ಫಲ. ಏನೇನ್ ಫಲಾನುಫಲ ಕೊಡ್ಬೋದು? ಉನ್ನತವಾದ ಅಂತಸ್ತು, ಸರ್ಕಾರಿ ಅಧಿಕಾರಿಗಳ ಜೊತೆ ಪರಿಚಯ ಅಥವಾ ರಾಜಕಾರಣಿಗಳ ಪರಿಚಯ, ಉತ್ತಮ ಆರೋಗ್ಯ, ವ್ಯಾಪಾರದಲ್ಲೂ ಕೂಡ ನೀವು ಯಶಸ್ವಿ ಆಗ್ತೀರಿ, ವಿದ್ಯೆಯನ್ನ ಸಂಪಾದಿಸ್ತೀರಿ, ಬೆಲೆ ಬಾಳುವಂತಹ ಲೋಹ ಅಂದ್ರೆ ಚಿನ್ನ, ಬೆಳ್ಳಿ, ಚಿನ್ನ, ವಜ್ರ ಆ ಥರ ಒಳ್ಳೊಳ್ಳೆ ಲೋಹಗಳನ್ನ ಕೊಂಡ್ಕೊಳ್ಳುವಂತ ಯೋಗ, ಉತ್ತಮ ವಸ್ತ್ರ, ವೈಭವವಾದಂಥ ವಸ್ತುಗಳು, ಸರ್ಕಾರಿ ಅಧಿಕಾರಿಗಳಿಂದ ನಿಮಗೆ ಲಾಭ, ಪ್ರಮೋಷನ್ ನಿಮಗೆ ಸಿಗುವಂಥದ್ದು, ಗೌರವ ಮತ್ತು ಸನ್ಮಾನಗಳು ಸಿಗುವಂಥದ್ದು. ಇನ್ನು ಕೆಲವರು ಅಧಿಕಾರ ಕಳ್ಕೊಂಡ್ಬಿಟ್ಟಿರ್ತೀರ. ಗುರುಜಿ ನಾನು IAS IPS ಅಂದ್ರೂ ಕೂಡ ನಿಮಗೆ ಇಷ್ಟ, KAS ಆಗಿರ್ಬೋದು, ಕರ್ನಾಟಕ ಅಡ್ಮಿನಿಸ್ಟ್ರೇಷನ್ ಸರ್ವಿಸ್ ನಾನು ಮಾಡಿದ್ದೀನಿ ಗುರುಜಿ, ನಾನು Indian administration service, Indian police service ಯಾವುದೇ ಆಗಲಿ ಹೈಯೆಸ್ಟ್ ಪೊಸಿಷನ್ ಅಲ್ಲಿ ಇದ್ರೂ ಕೂಡ ಅಧಿಕಾರವನ್ನ ಕಳ್ಕೊಂಡ್ಬಿಟ್ಟಿರ್ತೀರ. ಅಧಿಕಾರ ಮತ್ತೆ ನಿಮಗೆ ಈ ತಿಂಗಳಲ್ಲಿ ಪ್ರಾಪ್ತಿಯಾಗುವ ಸಾಧ್ಯತೆಗಳು. ನಿಮಗೆ ಇಷ್ಟವಾಗಿರುವಂತ ಒಂದು ಅಧಿಕಾರ, ಒಂದು ಏನಂದ್ರೆ ಅಧಿಕಾರ ಆಸೆ ಇರುತ್ತೆ ರಾಜಕಾರಣಿಗಳಿಗಾಗಿರ್ಲಿ, ಒಂದು ಅಧಿಕಾರಿಗಳಿಗಾಗಿರ್ಲಿ, ಅದು ಕಳ್ಕೊಂಡಾಗ ಮತ್ತೆ ಆ ಅಧಿಕಾರ ಪಡೆಯೋದಕ್ಕೋಸ್ಕರ ಪ್ರಯತ್ನವನ್ನ ಮಾಡ್ತಾ ಇರ್ತೀರಿ. ಯಾಕಂದ್ರೆ ಕೆಲವೊಂದು ವರ್ಷ ಅಧಿಕಾರ ಪಡೆದಿರ್ತೀರಿ, ಈಗ ದೊಡ್ಡ ದೊಡ್ಡ ಪೊಸಿಷನ್ ಇರೋ ಒಂದು ವರ್ಷ 2 ವರ್ಷದಲ್ಲೇ ಟ್ರಾನ್ಸ್ಫರ್ಸ್ ಆಗ್ತಾ ಇರುತ್ತೆ ಅಲ್ವಾ? ಅದರಿಂದ ತಾವು ಕೈಗೊಂಡ ಕಾರ್ಯಗಳಲ್ಲಿ ಎಲ್ಲ ಅನುಕೂಲಗಳು ಆಗುವ ಸಾಧ್ಯತೆಗಳು ಅತಿ ಹೆಚ್ಚಾಗಿದೆ. ನಿಮ್ಮ ಪ್ರಯತ್ನಗಳು ಫಲಿಸುತ್ತೆ. ದಾನ ಧರ್ಮಗಳನ್ನ ಕನ್ಯಾ ರಾಶಿಯವರು ಹೆಚ್ಚಾಗಿ ಮಾಡ್ತೀರಿ ಜೂನ್ 2025. ಹಾಗಾದ್ರೆ ನಿಮ್ಮ ಜನ್ಮ ರಾಶಿಗೆ ದ್ವಿತೀಯ ಭಾವಾಧಿಪತಿ ಯಾರು? ಶುಕ್ರ. ಶುಕ್ರ ಅಷ್ಟಮ ಭಾವ ಅಂದ್ರೆ ಶುಕ್ರಕ್ಕೆ ಅಷ್ಟಮ ಅಂದಾಗ ಕಷ್ಟ ಜಾಸ್ತಿ ಆಗುತ್ತಾ? ಇಲ್ಲ, ಅದು ಗುಪ್ತವಾದಂತ ಧನ. ಶುಕ್ರ 8ನೇ ಮನೆ ಸಂಚಾರ ಆಗ್ಬೇಕಾದ್ರೆ ಶುಭ ಫಲ ಕೊಡ್ತಾನೆ. ಸಡನ್ ಆಗಿ ಯಾವ್ದೋ ದುಡ್ಡು ಬರ್ಬೇಕಾಗಿರುತ್ತೆ, ನಿಂತೋಗಿರುತ್ತೆ, ಯಾರಿಗೋ ಸಾಲ ಕೊಟ್ಬಿಟ್ಟಿರ್ತೀರಿ, ಬಂದಿರಲ್ಲ, ಸಡನ್ ಆಗಿ ದುಡ್ಡು ಬರ್ಬೋದು, ಅನುಕೂಲ ಆಗ್ಬೋದು. ಶುಕ್ರ ಪವರ್ಫುಲ್ ಆಗ್ಬಿಡ್ತಾನೆ. ಯಾಕೆಂದ್ರೆ ಅಷ್ಟಮ ಭಾವದಲ್ಲಿದ್ದು ನಿಮ್ಮ ದ್ವಿತೀಯ ಭಾವನ ನೋಡೋದ್ರಿಂದ ಸಂಗೀತಗಾರರಿಗೆ, ಫ್ಯಾಷನ್ ಶೋ ನಡೆಸೋರ್ಗೆ, ಸಿನಿಮಾ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡೋರ್ಗೆ ಧನ ಪ್ರಾಪ್ತಿ ಆಗ್ಬಿಡುತ್ತೆ. ಇನ್ನು ತೃತೀಯಾಧಿಪತಿಯಾದಂತಹ ಮಂಗಳ ಮತ್ತು ಅಷ್ಟಮಾಧಿಪತಿಯಾದಂತಹ ಮಂಗಳ ವ್ಯಯಭಾವದಲ್ಲಿರೋದ್ರಿಂದ ನಿಮ್ಮ ಸಹೋದರ ಸಹೋದರಿಯಿಂದ ಸ್ವಲ್ಪ ಕಲಹಗಳಾಗ್ಬೋದು, ಎಚ್ಚರ. ಇನ್ನು ಚತುರ್ಥಾಧಿಪತಿಯಾದಂತಹ ಬುಧ, ಚತುರ್ಥ ಗುರು ಚತುರ್ಥ ಭಾವನ ನೋಡೋದ್ರಿಂದ, ಅದರಲ್ಲೂ ಸೂರ್ಯ ಕೂಡ ವ್ಯಯಾಧಿಪತಿಯಾಗಿದ್ರು ಕೂಡ ದಶಮ ಭಾವದಲ್ಲಿ ಶುಭ ಫಲ ಕೊಡುವಂತ ಸೂರ್ಯ ನೋಡೋದ್ರಿಂದ ಮನೆಯ ಕಡೆ, ತಾಯಿಯ ಕಡೆ ನಿಮಗೆ ಗೌರವ ಹೆಚ್ಚಾಗುವ ಸಾಧ್ಯತೆ ಇದೆ. ಇನ್ನು ಪಂಚಮಾಧಿಪತಿಯಾದಂತಹ ಶನಿದೇವರು ಸಪ್ತಮದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಪಂಚಮ ಅಂದಾಗ ನಿಮ್ಮ ಬುದ್ಧಿ, ನಿಮ್ಮ ಇನ್ವೆಸ್ಟ್ಮೆಂಟ್ ಅಥವಾ ನಿಮ್ಮ ಮಕ್ಕಳು ಬಗ್ಗೆ ನಿಮಗೆ ಅತಿ ಹೆಚ್ಚು ಯೋಚನೆಗಳಿರುತ್ತೆ. ನಿಮ್ಮ ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ಹೆಚ್ಚು ಯೋಚನೆಗಳಿರುತ್ತೆ. ಸದಾ ನಿಮ್ಮ ಮನಸ್ಸಲ್ಲಿ ಹಣಕ್ಕೆ ಹಣ ಹೇಗೆ ಮಾಡಬೇಕು, ಎಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಜೂಜಾಟದಲ್ಲಿ ಆಸಕ್ತಿ ಹೆಚ್ಚಾಗ್ಬೋದು, ಕುದುರೆ ರೇಸ್, ಹಾರ್ಸ್ ರೈಡಿಂಗ್ ಅಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಆಗ್ಬೋದು, ಲಾಟ್ರಿ ತಗೊಂಡ್ರೆ ದುಡ್ಡು ಜಾಸ್ತಿ ಬರುತ್ತಾ, ಈ ತರ ಮನಸ್ಸು ಆಲೋಚನೆ ಮಾಡ್ತಾ ಇರುತ್ತೆ. ಇಲ್ಲ ಕೆಲವರಿಗೆ ಬರೀ ವೃತ್ತಿ ಬಗ್ಗೆನೇ ಆಲೋಚನೆ ಆಗುವಂಥದ್ದು, ಇಲ್ಲ ಕೆಲವರಿಗೆ ನಡೆದು ಹೋದಂತಹ ಘಟನೆಗಳ ಬಗ್ಗೆನೇ ಯೋಚನೆ ಜಾಸ್ತಿ ಆಗುವಂಥದ್ದು, ಇನ್ನು ಕೆಲವರಿಗೆ ವಿವಾಹ ಆಗಿಲ್ಲ ಅನ್ನುವಂಥವ್ರು, ಆಗದೆ ಇರೋರಿಗೆ ವಿವಾಹ ಯಾವಾಗ ಆಗುತ್ತೆ, ಯಾಕೆ ಡಿಲೇ ಆಗ್ತಿದೆ ಅಂತೇಳಿ ಯೋಚನೆಗಳು ಬರುವಂಥದ್ದು, ಈ ತರ. ಅಥವಾ ಪಾರ್ಟ್ನರ್ಶಿಪ್, ಯಾರು ನಿಮ್ ಜೊತೆಗೆ ಪಾರ್ಟ್ನರ್ ಆಗಿ ಕೆಲಸ ಮಾಡ್ತಾರೋ ಅಥವಾ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತಿರ್ತಾರೋ ಅವ್ರ ಬಗ್ಗೆನೇ ನಿಮಗೆ ಯೋಚನೆಗಳು ಅತಿ ಹೆಚ್ಚಾಗಿ ಉಂಟಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಕುಜ ವ್ಯಯಭಾವದಲ್ಲಿ ಅಷ್ಟೊಂದು ಶುಭ ಫಲಗಳನ್ನ ಕೊಡಲ್ಲ, ಸ್ವಲ್ಪ ಜಾಗೃತೆಯಾಗಿರ್ಬೇಕು ಕನ್ಯಾ ರಾಶಿ ಜಾತಕರು. ಹಾಗಾದ್ರೆ ಕುಜ ವ್ಯಯಭಾವದಲ್ಲಿ ಏನ್ ನೆಗೆಟಿವ್ ಎಫೆಕ್ಟ್ ಕೊಡ್ತಾನೆ ಅಂದ್ರೆ ಆಘಾತ ಆಗ್ಬೋದು, ಕಣ್ಣಿಗೆ ತೊಂದರೆ ಆಗ್ಬೋದು, ಸಂಬಂಧಿಕರ ಜೊತೆ ಶತ್ರುತ್ವ ಉಂಟಾಗ್ಬೋದು, ಪಾದಗಳು ಅಥವಾ ಮೂಳೆಗೆ ಸಂಬಂಧಪಟ್ಟಂತ ತೊಂದರೆಗಳಾಗ್ಬೋದು, ಗುಪ್ತ ಶತ್ರುಗಳಿಂದ ನಷ್ಟ ಕಷ್ಟಗಳನ್ನ ಅನುಭವಿಸುವ ಸಾಧ್ಯತೆ ಇದೆ. ಇವ್ಯಾವುದು ನೆಗೆಟಿವ್ ಎಫೆಕ್ಟ್ ನನ್ಗೆ ಆಗ್ಬಾರ್ದು, ನನ್ಗೆ ಒಳ್ಳೆ ಫಲಗಳು ಕನ್ಯಾ ರಾಶಿಯವರಿಗೆ ಪ್ರಾಪ್ತಿಯಾಗಬೇಕು ಅಂದಾಗ ನೀವು ಕಾಲರ ಕಾಲ ಯಾರು? ಮಹಾಕಾಲ ಈಶ್ವರ. ಉಜ್ಜಯಿನಿಯಲ್ಲಿ ಇದೆಯಲ್ಲ ಈಶ್ವರ ಜ್ಯೋತಿರ್ಲಿಂಗ ಇದೆ, ಅದಕ್ಕೆಲ್ಲರೂ ಕೂಡ ಓಂ ಕಾಲ ಕಾಲಾಯ ನಮಃ ಅನ್ನುವಂತಹ ಮಂತ್ರ ಜಪ ಮಾಡ್ತಾ ಶಿವನಿಗೆ ರುದ್ರಾಭಿಷೇಕ ಮಾಡಿಸಿ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.